ಇದ್ರಿ ನಾಳೆ ಶೂಟ್ ಇದೆ ನನಗೆ, ಇವಾಗ ನನಗೆ ಆಫರ್ ಸಿಕ್ಕಿದ್ದು ಅಂತ. ಆ ಎಕ್ಸೈಟ್ಮೆಂಟ್ ಹೇಗಿತ್ತು? ಅಂದ್ರೆ ಆವಾಗ ಫುಲ್ ಭಯ ಇರುತ್ತೆ, ಅಯ್ಯೋ ನಾಳೆನೇ ಶೂಟ್ ಇರೋದಪ್ಪ ಅಂತ. ಆ ತಯಾರಿ ಎಲ್ಲ ಯಾವ ರೀತಿ ಇತ್ತು? ಪ್ರಿಪ್ರೇಷನ್ಸ್ ಹೇಗಿತ್ತು?
ಸೊ ನನ್ನ ಪಾತ್ರ ನಾನು ಆ್ಯಕ್ಚುಲಿ ಮುಖ್ಯವಾಗಿ ಆ, ಮಾನಸಿಕವಾಗಿ ತಯಾರಿ ಮಾಡಿಕೊಂಡೆ, ಸೈಕಲಾಜಿಕಲಿ.
ಹ್ಮ್ ಹ್ಮ್
ಯಾಕಂದರೆ ಈ ಪಾತ್ರ ಹೆಂಗೆ ಅಂತಂದರೆ ತುಂಬ ಈ ಪಾತ್ರದ ಕ್ರಿಯೆಗಳು ಜಾಸ್ತಿ ಮಾತಾಡುತ್ತೆ ಪದಗಳಿಗಿಂತ.
ಹ್ಮ್ ಹ್ಮ್ ಹಾ ಹೌದು.
ಸೊ ಅದ್ರ ಮೇಲೆ ಫೋಕಸ್ ಮಾಡಿದೆ.
ಹ್ಮ್
ಒಬ್ಬೊಬ್ಬರು ಕಿರ್ಚದೆ ಕೂಗದೆ ಅಥಾರಿಟಿನ ಕ್ಲೇಮ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನು ಅವ್ರು ಹೇಳೋದು ಬೇಡ, ಬಟ್ ಸ್ಟಿಲ್ ಅವ್ರದ್ದು ಒಂದು ಅಥಾರಿಟಿ ಇರುತ್ತೆ.
ಹ್ಮ್
ಸೊ ಈ ಸೀನಲ್ಲಿ ಈ ಚಿಕ್ಕ ಚಿಕ್ಕ ವಯಸ್ಸಿನ ಪಾತ್ರ ಇದೆಲ್ಲ ಡೆವಿಲ್ದು, ಆ ಸೀನ್ ಆ ಡೆವಿಲ್ದೆ, he's like the main thing in the scene.
ಹ್ಮ್ ಹ್ಮ್ Hmm
So I had the power.
Hmm ಹ್ಮ್
So ನಾನು ಅದ್ರ ಮೇಲೆ ಕೆಲಸ ಮಾಡಿದೆ, ಲೈಕ್ ಮಾನಸಿಕವಾಗಿ.
ಹ್ಮ್
ನನಗೆ ಯಾವಾಗ ಈ ಒಂದು ಸೈಕಲಾಜಿಕಲಿ ಏನು ಗೊತ್ತಾಯಿತು ಪಾತ್ರದ್ದು, yeah mentally more than externally, mentally.
ಅಂದ್ರೆ mentally prepare ಆದ್ರಿ ಮೊದಲು.
So ಇವಾಗ ನಾನೇನು ಹೇಳೋದು ಬೇಡ, ನೀವು ನನ್ನ ಆ ಪಾತ್ರನ ನೋಡಿದ್ರೆ ಅವ್ನ ಒಳಗಡೆ ಏನು ಯೋಚನೆ ಮಾಡ್ತಾವನೆ ಅಂತ ನಿಮ್ಗೆ ಗೊತ್ತಾಗಬೇಕು.
ಹ್ಮ್ ಹ್ಮ್
ಸೊ ಅದು ಮಾನಸಿಕವಾಗಿ ನಾನು ಅದನ್ನು ಟ್ರೈ ಮಾಡಿದೆ, ಅಂದರೆ ಟ್ರೈ ಮಾಡಿದೆ.
ಹ್ಮ್ ಹ್ಮ್
But and mainly body language, ಅದು ತುಂಬ ಮುಖ್ಯ ಆಯಿತು.
ಹ್ಮ್ ಹ್ಮ್ ಆಕ್ಚುಲಿ ಆ ಪಾತ್ರಕ್ಕೆ ನೀವು ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದ್ದೀರಾ.
ಬಾಡಿ ಲ್ಯಾಂಗ್ವೇಜ್ ಆಗಿರಲಿ,
ದರ್ಶನ್ ಸರ್ ಹೈಟ್ ಇರ್ಬೋದು, ನಿಮ್ ಹೈಟ್ ಎಲ್ಲದಕ್ಕೂ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ ಅದು.
ಯಾ ಅದು ಎಲ್ಲ ಕರೆಕ್ಟಾಗಿ ಕುತ್ಕೊಂತು ಒಂದು ಜಾಗದಲ್ಲಿ.
ಹ್ಮ್ ಹ್ಮ್
ಸೊ ಅದು ಟ್ರೈ ಮಾಡಿದೆ. ಆ್ಯಂಡ್
ಹ್ಮ್
ಮೇನ್ಲಿ ಅದೇ ಹೇಳ್ದಂಗೆ ಮಾನಸಿಕವಾಗಿ ಟ್ರೈ ಮಾಡಿದೆ.
ಹ್ಮ್ ಹ್ಮ್
ಮತ್ತು ಮುಖ್ಯವಾಗಿ ಮುಖ್ಯವಾಗಿ ನಮ್ಮ ಪ್ರಕಾಶ್ ಸರ್ಗೆ ಆಲ್ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗೋದು. ಯಾಕಂದರೆ ಅವ್ರ ವಿಷನ್ ಆಗಿರಲಿ, ಅವ್ರ ಕ್ಲಾರಿಟಿ ಆಗಿರಲಿ, ತುಂಬ ಬಿಡಿಸಿ ನನ್ನನ್ನು ಅದು ಗೈಡ್ ಮಾಡಿದ್ರು.
ಹಾ ಓಕೆ.
ಸೀನ್ ಈ ಥರ ಇದೆ, ಪಾತ್ರದ ಹಿನ್ನೆಲೆ ಅದೆಲ್ಲ ಹೇಳಿದ್ರು. ಸೊ ಅದೆಲ್ಲ ನನಗೆ ತುಂಬ ಹೆಲ್ಪ್ ಆಯಿತು.
ಹ್ಮ್ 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 ಹ್ಮ್
ಮಾರ್ನಿಂಗ್ ಶೂಟ್ ಇತ್ತು, ಶಾಟ್ ರೆಡಿ, ಅಲ್ಲಿಗೆ ಹೋದೆ, ಎಲ್ಲ ಇದೆ, ಪಾತ್ರ ಎಲ್ಲ ತಯಾರಾಗಿದ್ದೀನಿ.
ಹ್ಮ್
ಇವಾಗ ಏನಂದರೆ ಆ ಮೂಮೆಂಟಿಗೆ ಸರೆಂಡರ್ ಆಗಬೇಕು.
ಹ್ಮ್ ಹ್ಮ್
ಕ್ಯಾಮ್ರಾ ರೋಲ್ ಆಯಿತು. ಒಬ್ಬ ನನಗೊಬ್ಬ ಅಸ್ಪೈರಿಂಗ್ ಆ್ಯಕ್ಟರ್ ಆಗಿ ಆ ಮೂಮೆಂಟಲ್ಲಿ ಇರೋದು ಭಾಳ ಕಷ್ಟ ಅಂತ ಅನಿಸುತ್ತೆ.
ಹ್ಮ್ ಓಕೆ.
ಸೊ ಹೌದೌದು, ಆ ಒಂದು ಮೂಮೆಂಟಲ್ಲಿ ಇರೋದು ಭಾಳ ಕಷ್ಟ.
ಅಂದ್ರೆ ಹೊಸದಾಗಿ ಬೇರೆ ಎಂಟ್ರಿ ಕೊಡ್ತಾ ಇದ್ರಿ. ಹ್ಮ್
ಸೊ ಆ ಮೂಮೆಂಟ್ನ ನಾನು ಸರೆಂಡರ್ ಆಗಿ ಆ ಸೀನ್ ಏನಿದೆ ಅದನ್ನು ಟ್ರೈ ಮಾಡಿದ್ದೀನಿ.
ಹ್ಮ್ ಅಂದ್ರೆ ಅಲ್ಲೆಲ್ಲ ತುಂಬಾ ಸೀನಿಯರ್ಸ್ ಎಲ್ಲ ಇದ್ರು ಅನ್ಸುತ್ತೆ.
ಹೌದೌದು.
ಅವ್ರ ಮುಂದೆಲ್ಲ ಹೇಗ್ ಅನ್ನಿಸ್ತು? ಆ ಭಯ ಭಯ ಅಂತ ಅನ್ನಿಸ್ತಾ, ಇಲ್ಲ ನಾನು ಮಾಡ್ಬೋದು ಅಂತ ಅನ್ನಿಸ್ತಾ?
ಇಲ್ಲ, ಆ್ಯಕ್ಚುಲಿ ನನಗೆ ಆ ಥರ ಏನೂ ಪ್ರೆಷರ್ ಅನಿಸ್ಲಿಲ್ಲ, because ನಾನು ಪಾತ್ರದ ಮೇಲೆ ಫೋಕಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಸೊ ಆ ಸೀನ್ ಏನಿದೆ ಅದನ್ನು ಮಾಡಿದೆ.
ಹ್ಮ್
ಬಟ್ ಅಂದರೆ ಏನಂದರೆ ತುಂಬ ಖುಷಿ ಆಯಿತು, ಎಲ್ಲ ಸೀನಿಯರ್ ಆ್ಯಕ್ಟರ್ ಜೊತೆ ಮೊದಲನೇ ಬಾರಿ ಒಂದು ಅವಕಾಶ ಸಿಕ್ತಲ್ಲ, ಸೊ ಭಾಳ ಖುಷಿ ಆಯಿತು.
ಹ್ಮ್ ಓಕೆ. ನಿಮಗೆ ಮೂವಿ ಆಫರ್ ಸಿಕ್ಕಿದೆ ಅಥವಾ ನೀವು ಮೂವಿಗೆ ಹೋಗ್ಬೇಕು ಅಂತ ಅಂದಾಗ ನಿಮ್ಮ ಪೇರೆಂಟ್ಸ್ ರಿಯಾಕ್ಷನ್ ಹೇಗಿತ್ತು? ಅಂದ್ರೆ ಸಪೋರ್ಟಿವ್ ಆಗಿದ್ರಾ? ಇಲ್ಲ ಕೆಲವೊಂದಷ್ಟು ಪೇರೆಂಟ್ಸ್ ಹೇಳ್ತಿರ್ತಾರೆ ಬೇಡ ಅದೆಲ್ಲ ಅಂತ ಎಲ್ಲ ಹೇಳ್ತಿರ್ತಾರೆ. ನಿಮಗೆ ಆ ಥರ ಏನಾದ್ರು ಅನ್ನಿಸ್ತಾ? ಅಂದ್ರೆ ಯಾವ ಥರ ಸಪೋರ್ಟಿವ್ ಆಗಿದ್ರಾ ಏನು?
ತುಂಬ ಸಪೋರ್ಟಿವ್ ಆಗಿದ್ದರು, ತುಂಬ ಬೆಂಬಲ ಕೊಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಇಡೀ ನಮ್ಮ ಕುಟುಂಬ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಯಾರು ಯಾವತ್ತೂ ಇಲ್ಲ ಇದಕ್ಕೆ ನಿಂಗೆ ಆಗಲ್ಲ ಅಂತ ಹೇಳಿಲ್ಲ, ಸಪೋರ್ಟ್ ಮಾಡಿದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.